ಚಿಕ್ಕೋಡಿಯ ಬಸವೇಶ್ವರ ಸರ್ಕಲ್ ಬಳಿ ರೈತರು ಭಾರಿ ಸಂಖ್ಯೆಯಲ್ಲಿ ಜಮಾಯಿಸಿ ತೀವ್ರ ಪ್ರತಿಭಟನೆ ನಡೆಸುತ್ತಿದ್ದಾರೆ ಬೆಳಗಾವಿ ಮುದ್ದೋಳ್ ಚಿಕ್ಕೋಡಿ ನಿಪ್ಪಾನಿ ಬಿಜಾಪುರ ಹೆದ್ದಾರಿಗಳನ್ನು ತಡೆದು ರೈತರು ಸರ್ಕಾರದ ವಿರುದ್ಧ ಕಿಡಿಕಾರುತ್ತಿದ್ದಾರೆ ಕಬ್ಬಿಗೆ ಬೆಂಬಲ ಬೆಲೆ ಸಿಗುವವರೆಗೂ ಹೋರಾಟ ನಿಲ್ಲಿಸುವುದಿಲ್ಲ ಎಂದು ರೈತರು ಘೋಷಿಸಿದ್ದಾರೆ ರಸ್ತೆ ಬಂದನ ಪರಿಣಾಮವಾಗಿ ವಾಹನ ಸವಾರರು ಪರದಾಡುವ ಪರಿಸ್ಥಿತಿ ಉಂಟಾಗಿದೆ ಸರ್ಕಾರ ಮತ್ತು ಕಾರ್ಖಾನೆ ಮಾಲೀಕರು ಮೌನ ವಹಿಸಿರುವುದರಿಂದ ರೈತರ ಆಕ್ರೋಶ ಮತ್ತಷ್ಟು ಉಗ್ರವಾಗುತ್ತಿದೆ ಇನ್ನಾದರೂ ಸರ್ಕಾರ ಎಚ್ಚೆತ್ತುಕೊಂಡು ರೈತರಿಗೆ ನ್ಯಾಯ ನೀಡುತ್ತಿದೆಯಾ ಅಥವಾ ಪರಿಸ್ಥಿತಿ ವಿಕೋಪವಾಗುವುದನ್ನು ಕಾದು ನೋಡುತ್ತದೆಯಾ ಇದೀಗ ರೈತರ ಹೋರಾಟ ಚುಕ್ಕೋಡಿಯಲ್ಲಿ ಚರ್ಚೆಯ ವಿಷಯವಾಗಿದೆ நான் சோ ரூபாய் கழிச்சு மண்ணாக ஏன கர்நாடக முக்கியமே தோண்டி லாவிகார பாடேப்பன் பூராக சர் பலிபோஷ மா